ಶಾಲೆ ಬಿಟ್ಟು ಮತ್ತೆ ಮನೆಗೆ ಬರುವವರೆಗೂ ಈ ಜಲಬಾಧೆಯನ್ನು ಅವರು ಸಹಿಸ್ಕೋಬೇಕಾಗಿತ್ತು. ಅದನ್ನು ಬಿಟ್ಟರೆ ಅವರಿಗೆ ಬೇರೆ ದಾರಿ ಇರಲಿಲ್ಲ. ನೀರು ಕುಡಿದರೆ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ ಎಂದು ಈ ಮಹಿಳೆ ದಿನವೆಲ್ಲ ನೀರು ಕುಡಿಯುವುದನ್ನೇ ಬಿಟ್ಟಿದ್ದರು. ಹಾಗಾಗಿ ಬೆಳಗ್ಗೆ ಹೋಗ್ಬೇಕಾಗಿತ್ತಪ್ಪ ಅಂದ್ರ ನೀರು ಜಾಸ್ತಿ ಕುಡಿದು ಅಂದ್ರೆ ಶೌಚಾಲಯಕ್ಕೆ ಹೋಗ್ಬೇಕಾಗತ್ತ ಅಂತ ತಿಳ್ಕೊಂಡು ಇವ್ರು ಏನ್ ಮಾಡಿದ್ರು, ಅಲ್ಲಿ ಶಾಲೆಯಲ್ಲಿ ಶೌಚಾಲಯ ಇಲ್ಲದ ಕಾರಣ ನೀರು ಕುಡಿಯುವುದನ್ನೇ ಕಡಿಮೆ ಮಾಡಿಬಿಟ್ಟಿದ್ರು. ಹಾಗಾಗಿ ಅವರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಇದರಿಂದ ಗೊತ್ತಾಗತ್ತ. ಹೀಗಾಗಿ ಅವರು ವಾಪಸ್ ಮನೆಗೆ ಬರುವವರೆಗೂ ಈ ಜಲಬಾಧೆಯನ್ನು ಸಹಿಸಿಕೊಳ್ತಾ ಇದ್ರು. ಇದನ್ನು ಬಿಟ್ಟರೆ ಅವರಿಗೆ ಬೇರೆ ದಾರಿ ಇರಲಿಲ್ಲ. ಕುಡಿದರೆ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ ಎಂದು ಈ ಮಹಿಳೆ ದಿನವೆಲ್ಲ ನೀರು ಕುಡಿಯುವುದನ್ನು ಬಿಟ್ಟಿದ್ದರು. ಒಂದು ದಿನ ಹೆರಿಗೆ ನೋವನ್ನು ಮೀರಿಸಿದ ನೋವಿನಿಂದ ಬೊಬ್ಬೆ ಇಟ್ಟು ವೈದ್ಯರಲ್ಲಿ ಪರಿಶೀಲಿಸಿದಾಗ, ಹೀಗೆ ಅವರಿಗೆ ಗೊತ್ತಿರಲಿಲ್ಲ ಕಿಡ್ನಿ ಸ್ಟೋನ್ ಆಗ್ತೈತೆ ಅಂತ ಕಮಲಾ ಮೇಡಮ್ಗೆ. ಅಕಸ್ಮಾತ್ತಾಗಿ ಇಷ್ಟು ಈ ರೀತಿಯಾಗಿ ಹಲವು ದಿನಗಳು ಕಳೆದ ಮೇಲೆ ಒಂದು ದಿನ ಹೆರಿಗೆ ನೋವನ್ನು ಮೀರಿಸುವಷ್ಟು ಬಹಳಷ್ಟು ನೋವು ಪ್ರಾರಂಭ ಆಯಿತು. ಹೀಗೆ ವೈದ್ಯರ ಹತ್ರ ಕರ್ಕೊಂಡು ಹೋದ್ರು. ವೈದ್ಯರಿಗೆ ಹತ್ರ ಹೋಗಿ ವೈದ್ಯರಲ್ಲಿ ಪರಿಶೀಲಿಸಿದಾಗ ಮೂತ್ರಪಿಂಡದ ಕಲ್ಲುಗಳು ಇರುವುದು ತಿಳಿದು ಬಂದಿತು. ಅವಾಗ ಕಮಲಮ್ಮ ಮೇಡಮ್ಗ ಮೂತ್ರಪಿಂಡದಲ್ಲಿ ಕಲ್ಲುಗಳಿರತಕ್ಕಂಥದ್ದು ತಿಳಿದು ಬಂದಿತು. ಒಮ್ಮೆ ಅದರಿಂದ ಪಾರಾಗಿ ಬಂದ ಮೇಲೆ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರು. ಯಾವಾಗ ಒಂದ್ಸಾರಿ ಹುಟ್ಟಿ ಬಂದಂಗಾಯ್ತು ಅವರಿಗೆ. ಆ ನೋವು ಏನಪ್ಪ ಹೆರಿಗೆ ನೋವನ್ನು ಮೀರಿಸುವಷ್ಟು ಏನಪ್ಪ ಅಂದ್ರೆ ಭಯಂಕರವಾಗಿರ್ತಕ್ಕಂಥ ನೋವಾಗುತ್ತಿತ್ತು ಕಿಡ್ನಿ ಸ್ಟೋನ್ ಅಂತಂದ್ರೆ. ಹಾಗಾಗಿ ಒಂದ್ಸಾರಿ ಆ ವೈದ್ಯರು ಹೇಳಿದ ಮೇಲೆ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವುದನ್ನ ಇವರು ಅಭ್ಯಾಸ ಮಾಡಿಕೊಂಡ್ರು, ರೂಢಿ ಮಾಡಿಕೊಂಡ್ರು. ಹಾಗಾಗಿ ಸಾವಿನ ದವಡೆಯಿಂದ ಮತ್ತೆ ಬದುಕು ಬಂದಂತಾಗಿತ್ತು ಅವರಿಗೆ. ಹಾಗಾಗಿ ಈ ನೋವಿನಿಂದ ಅವರು ಒಂದ್ಸಾರಿ ಪಾರಾಗಿ ಬಂದ ಮೇಲೆ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸವನ್ನ ಮಾಡಿಕೊಂಡ್ರು. ವೈದ್ಯರು ಹೇಳಿದ್ದ ಕೆಲವು ಆಹಾರ ಬದಲಾವಣೆಗಳನ್ನು ಜಾರಿಗೆ ತಂದರು. ವೈದ್ಯರು ಡಿಸ್ಚಾರ್ಜ್ ಮಾಡಿ ಕಳಿಸುವಾಗ ಏನೇನೆಲ್ಲ ಹೇಳಿದ್ರು ಅವರನ್ನ ಎಲ್ಲವನ್ನ ಪಾಲಿಸ್ತಾ ಇದ್ರು. ಹೆಚ್ಚು ಹೆಚ್ಚು ನೀರು ಕುಡಿಯೋದನ್ನ ಅಭ್ಯಾಸ ಮಾಡಿಕೊಂಡ್ರು. ಕೆಲವೊಂದಿಷ್ಟು ಆಹಾರದಲ್ಲಿ ಏನಪ್ಪಾ ಅಂದ್ರ ಬದಲಾವಣೆಗಳನ್ನ ಇವರು ತಂದುಕೊಂಡ್ರು ವೈದ್ಯರ ಸಲಹೆಯಂತೆ. ಆ ರೀತಿ ಅವರು ಮಾಡಿದ್ದರಿಂದ, ವೈದ್ಯರ ಸಲಹೆಯನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ದಿದ್ದರಿಂದ ಕಳೆದ 20 ವರ್ಷಗಳಲ್ಲಿ ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಸುಮಾರು 20 ವರ್ಷಗಳಾದರೂ ಏನಪ್ಪಾ ಅಂದ್ರ ಇವ್ರು ಹೆಚ್ಚು ಹೆಚ್ಚು ನೀರು ಕುಡಿತಾ ಇದ್ರು, ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡಿದ್ದರಿಂದ ಕಳೆದ 20 ವರ್ಷಗಳಿಂದ ಮತ್ತೆ ಈ ಕಮಲಮ್ಮ ಮೇಡಮ್ಗೆ ಈ ಕಿಡ್ನಿ ಸ್ಟೋನ್ ಅಂತಕ್ಕಂಥದ್ದೇ ಏನಪ್ಪಾ ಅಂದ್ರೆ ಮತ್ತೆ ಅವರಿಗೆ ಕಾಣಿಸಿಕೊಂಡಿರಲಿಲ್ಲ. ಮೂಲೆ ಮನೆ ಮುದ್ದೆಗೌಡರಿಗೂ ಮೂತ್ರಪಿಂಡ ಕಲ್ಲಾಗಿತ್ತು. ಇನ್ನು ಈ ಲೇಖಕಿಯವರು ಬಹಳ ಬುದ್ಧಿವಂತರಿದ್ರು. ಕೇವಲ ಒಬ್ಬರ ಮಾತಿನಿಂದ ಇವರು ತೃಪ್ತಿ ಹೊಂದಲಿಲ್ಲ. ಅದಕ್ಕಾಗಿ ಇನ್ನೊಬ್ಬರನ್ನು ವಿಚಾರಿಸಲಾಯಿತು. ಒಬ್ಬರಿಗಿಂತ ಇಬ್ಬರೇ ಮಿಗಿಲು ಅನ್ನುವಂತೆ ಮೂಲೆ ಮನೆ ಮುದ್ದೆಗೌಡ ಅಂತಕ್ಕಂಥವನು ಇದ್ದ, ಅವನಿಗೂ ಕೂಡ ಕಿಡ್ನಿ ಸ್ಟೋನ್ ಆಗಿರ್ತಕ್ಕಂಥ ವಿಷಯ ಅವರಿಗೆ ತಿಳಿಯಿತು. ಹೋಗಿ ಅವರನ್ನು ಕೂಡ ಏನಪ್ಪಾ ಅಂದ್ರಲ್ಲಿ ಶ್ರೀಮತಿ ನೇಮಿಚಂದ್ರ ಅವರು ಭೇಟಿಯಾದರು. ಹೋಗಿ ಅವರಿಗೆ ಕೇಳಿದಾಗ ಓಹೋ, ಈಗ ಅದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು 4 ಬಾರಿ ಮಾಡಿಸಿಕೊಂಡಿದ್ದೆ ಎಂದು ಅಂಗಿ ಎತ್ತಿ ತೋರಿಸಿದರು. ಯಾವಾಗ ಏನ್ರಿ ಮುದ್ದೇಗೌಡ್ರ, ಮತ್ತೆ ನಿಮಗೂ ಕಿಡ್ನಿ ಸ್ಟೋನ್ ಆಗಿತ್ತಂತ, ಮೂತ್ರಪಿಂಡದಲ್ಲಿ ಕಲ್ಲಾಗಿತ್ತಂತ, ಮತ್ತೆ ಏನ್ ಮಾಡಿದ್ರಿ ನೀವು ಅಂತ ಈ ಶ್ರೀಮತಿ ನೇಮಿಚಂದ್ರ ಅವರು ಹೋಗಿ ಆ ಮೂಲೆ ಮನೆ ಮುದ್ದೇಗೌಡ ಕೇಳಿದಾಗ ಅವ ಯಾವ ರೀತಿ ಉತ್ತರಿಸ್ತಾನ ನೋಡ್ರಿ. ಏ, ಅದೇನು ದೊಡ್ಡ ಮಹಾ ಬಿಡಮ್ಮ, ಈ ಮೂತ್ರಪಿಂಡದ ಕಲ್ಲಾಗುವುದು ಅಂತ ವಿಷಯವನ್ನು ಅವನು ದೊಡ್ಡದು ಅಂತ ತಿಳಿದುಕೊಂಡೇ ಇಲ್ಲ. ಅವರ ಮನೆಗೆ ಹೋದ ತಕ್ಷಣ, ಓಹೋ, ಇದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು 4 ಬಾರಿ ಮಾಡಿಸಿಕೊಂಡಿದ್ದೇನೆ, ಇದೇನು ದೊಡ್ಡ ಆಪರೇಷನ್ ಅಲ್ಲ, ಕಿಡ್ನಿ ಸ್ಟೋನ್ ಅಂತಂದ್ರೆ ಏನಪ್ಪಾ ಅಂದ್ರೆ ಇದೇನು ದೊಡ್ಡ ಆಪರೇಷನ್ ಅಲ್ಲ, ಈಗಾಗಲೇ ನಾನು ಸುಮಾರು 4 ಸಾರಿ ಆಪರೇಷನ್ ಅನ್ನ ಮಾಡಿಸಿಕೊಂಡಿದ್ದೇನೆ ಅಂತ ತಿಳ್ಕೊಂಡು ಅಂಗಿಯನ್ನ ಎತ್ತಿ ತೋರಿಸಿದ ಅವ ಈ ಮೂಲೆ ಮನೆ ಮುದ್ದೇಗೌಡ. ಮೊದಲೆಲ್ಲ ಹೀಗೆ ಕತ್ತರಿಸುತ್ತಿದ್ದರು. ಮೊದಲು ಆಪರೇಷನ್ ಮಾಡ್ಬೇಕಾಗಿತ್ತಂದ್ರ ಏನಪ್ಪ ಅಂದ್ರ ಅಲ್ಲಿ ಚರ್ಮವನ್ನ ಕೊಯ್ದು ಏನಪ್ಪ ಅಂದ್ರೆ ಅಲ್ಲಿ ಆಪರೇಷನ್ ಅನ್ನ ಮಾಡ್ತಾ ಇದ್ರು ಮೊದಲು. ಈಗಾಗಲೇ 3 ಸಾರಿ ಏನ್ ಮಾಡ್ಕೊಂಡಿದ್ದಾನೆ ಈ ಮೂಲೆ ಮನೆ ಮುದ್ದೇಗೌಡ, 3 ಸಾರಿನೂ ಕೂಡ ಏನಪ್ಪ ಅಂದ್ರೆ ಕೊಯ್ದೆ ಏನಪ್ಪ ಅಂದ್ರ ಆಪರೇಷನ್ ಅನ್ನ ಮಾಡಿರ್ತಿದ್ರು. ಈಗ ನೋಡಿ ಲೇಸರ್ ಬಂತು, ತುಂಬಾ ಸುಲಭ. ಈಗ ಅತ್ಯಾಧುನಿಕ ಏನಪ್ಪ ವಿಜ್ಞಾನ ಬೆಳೆದಂತೆಲ್ಲ ಲೇಸರ್ ನಮ್ಮ ಮೂಲಕ ಏನಪ್ಪ ಅಂದ್ರೆ ಈಗ ಕಿಡ್ನಿ ಸ್ಟೋನ್ ಅನ್ನ ಕರಗಿಸ್ತಾರ. ಅದೇನು ಬಹಳ ದೊಡ್ಡ ವಿಷಯ ಅಲ್ಲ ಬಿಡಮ್ಮ, ನೋಡ್ರಿ ನಾ ಈಗಾಗಲೇ ಏನಪ್ಪ 3 ಸಾರಿ ಆಪರೇಷನ್ ಮಾಡ್ಕೊಂಡಿದ್ದೀನಿ ಅಂತ ತಿಳ್ಕೊಂಡು ಅಂಗಿ ಎತ್ತಿ ತೋರಿಸೋದಷ್ಟೇ ಅಲ್ಲದೆ ಮೊದಲು ಹಿಂಗೆಲ್ಲ ಕೊಯ್ತಿದ್ರು, ಈಗ ಲೇಸರ್ ಬಂದೈತಿ, ಬಹಳ ಈಸಿ, ಈಗ ಸುಲಭ ಎಂದು ಹೇಳಿದರು. ಅಲ್ಲ, ಅಷ್ಟು ಬಾರಿ ಕಲ್ಲು ಫಾರ್ಮ್ ಆಯ್ತಾ? ಇಲ್ಲಿ ಲೇಖಕಿಯ ಮನಸ್ಸಿನಲ್ಲಿ ಒಂದು ವಿಷಯ. ಇಲ್ಲಿ ಕಮಲಾ ಮೇಡಮ್ಗೆ ಏನಾಗಿತ್ತು, ಒಂದೇ ಒಂದ್ಸಲ ಏನಪ್ಪ ಅಂದ್ರೆ ಅವರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು. ವೈದ್ಯರ ಸಲಹೆಯಂತೆ ಹೆಚ್ಚು ಹೆಚ್ಚು ನೀರು ಕುಡಿತಾ ಇದ್ರು ಮತ್ತು ಆಹಾರದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಿದ್ರು. ಹಾಗಾಗಿ ಕಳೆದ 20 ವರ್ಷಗಳಿಂದ ಅವರಿಗೆ ಮತ್ತೆ ಕಿಡ್ನಿ ಸ್ಟೋನ್ ಕಂಡಿರಲಿಲ್ಲ. ಆದರೆ ಈ ಮೂಲೆ ಮನೆ ಮುದ್ದೆಗೌಡ ಹೇಳ್ತಕ್ಕಂಥ ವಿಷಯವನ್ನು ಕೇಳಿ ಗಾಬರಿ ಆಯ್ತು. ಅದೇನಮ್ಮ ಬಹಳ ಈಸಿ ಬಿಡು, ಈಗೇನಪ್ಪ ಅಂದ್ರ ಮೊದಲನಾಗಿ ಏನಪ್ಪ ಅಂದ್ರೆ ಕೊಯ್ದು ಆಪರೇಷನ್ ಮಾಡುವಂಗಿಲ್ಲ, ಲೇಸರ್ ಬಂದಿದೆ, ಬಹಳ ಸುಲಭ ಅಂತಂದ. ಆಗ ಲೇಖಕಿಯಲ್ಲಿ ಒಂದು ಪ್ರಶ್ನೆ ಉಂಟಾಯಿತು, ಹಾಗಾದ್ರೆ ಕಲ್ಲು ಮತ್ತೆ ಅಷ್ಟು ಸಾರಿ ಮತ್ತೆ ಮತ್ತೆ ಹೇಗೆ ಹುಟ್ಕೊಳ್ತದು, ಫಾರ್ಮ್ ಆಯ್ತು ಕಲ್ಲು ಹೇಗೆ ಅದು ಅಷ್ಟು ಬೇಗ ಒಂದ್ಸಾರಿ ಆಪರೇಷನ್ ಮಾಡಿದ್ರೆ ಮತ್ತೆ ಒಂದ್ಸಲ ಹೆಂಗದು ಹುಡ್ಕೋತು? ಅದಕ್ಕ ಅಲ್ಲ, ಅಷ್ಟು ಬೇಗ ಅಷ್ಟು ಬಾರಿ ಕಲ್ಲು ಫಾರ್ಮ್ ಆಯ್ತಾ ಕೇಳಿದೆ. ಅಯ್ಯೋ, ಒಮ್ಮೆ ಬಂದ ಮೇಲೆ ಆಗ್ತಾನೆ ಇರುತ್ತೆ, ಏನ್ ಮಾಡಕ್ಕಾಗುತ್ತೆ, ಉದಾಸೀನದಿಂದ ಹೇಳಿದ್ರು. ಏನ್ ಬಿಡಮ್ಮ ಅದು ಕಿಡ್ನಿ ಸ್ಟೋನ್ ಅಂದ್ರೆ ಒಮ್ಮೆ ಬಂತಪ್ಪ ಅಂದ್ರೆ ಅದು ಹಂಗ ಹಾಕೊಂತಾನೆ ಇರ್ತೈತಿ, ಆಗ್ತಾನೆ ಇರ್ತೈತಿ, ಅದಕ್ಕೆಲ್ಲ ಬಹಳ ತಲೆ ಕೆಡಿಸ್ಕೊಬಾರ್ದು ಅಂತ ತಿಳ್ಕೊಂಡು ಉದಾಸೀನದಿಂದ ಬೇಜವಾಬ್ದಾರಿಯಿಂದ ಏನಪ್ಪ ಅಂದ್ರಲ್ಲಿ ಮೂಲೆ ಮನೆ ಮುದ್ದೆಗೌಡ ಹೇಳಿದ. ಒಂದ್ಸರಿ ಬಂತಪ್ಪ ಅಂದ್ರೆ ಅದು ಆಗ್ತಾನೆ ಇರ್ತೈತಿ.
ಹಾಗಾಗಿ ಅದರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಅಲ್ಲಿ ಉದಾಸೀನದಿಂದ ಹೇಳಿದ. ನೀರು ಕುಡಿದ್ರೆ ಹತೋಟಿಗೆ ಬರುತ್ತೆ ಅಂತಾರೆ. ನಾನು ಹೇಳಿದೆ, ಅಲ್ರಿ ಮುದ್ದೇಗೌಡರ, ಮತ್ತೆ ನೀರು ಕುಡಿತರ ಕಡಿಮೆ ಆಕೈತೆ ಅಂತ ಹೇಳ್ಯಾರಲ್ಲ, ಮತ್ತೆ ಇದ್ರ ಬಗ್ಗೆ ಏನಂತೀರಿ ಅಂತ ತಿಳ್ಕೊಂಡು ಮೂಲೆ ಮನೆ ಮುದ್ದೇಗೌಡನಿಗೆ ಶ್ರೀಮತಿ ನೇಮಿಚಂದ್ರ ಅವರು ಕೇಳ್ತಾರಲ್ಲಿ. ಅಯ್ಯೋ ಸದಾ ಅದೆಲ್ಲ ಪತ್ತೆ ಯಾರು ಮಾಡ್ತಾರೆ, ಮಾಡೋಕೆ ಆಗುತ್ತಾ? ಬಾಡು ತಿನ್ಬೇಡಿ, ಹಾಲಿನ ಪದಾರ್ಥಗಳನ್ನ ಜಾಸ್ತಿ ಸೇವಿಸಬೇಡಿ, ಸದಾ ನೀರು ಕುಡ್ರಿ ಅಂತಾರೆ, ಅದೆಲ್ಲ ಆಗು ಮಾತಲ್ಲ ಬಿಡಿ. ಇಲ್ಲಿ ಮೂಲೆ ಮನೆ ಮುದ್ದೆಗೌಡ ಯಾಕೆ ಇಷ್ಟು ಸಾರಿ ಕಲ್ಲು ಫಾರ್ಮ್ ಆಗಿತ್ತಪ್ಪ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ವೈದ್ಯರ ಯಾವ ಸಲಹೆಯನ್ನು ಈತ ಪಾಲಿಸಿರಲಿಲ್ಲ. ಹಾಗಾಗಿ ಮತ್ತೆ ನೀರ್ ಕುಡಿದ್ರೆ ಏನೋ ಕಮ್ಮಿ ಆಕೈತೆ ಅಂತ ಹೇಳ್ಯಾರಲ್ರಿ, ಮತ್ತೆ ನಾನು ಕೇಳಿನಿ ಅಂತ ಲೇಖಕಿ ಹೇಳಿದಾಗ ಅದೆಲ್ಲ ಯಾರು ಮಾಡ್ತಾರಮ್ಮ, ಪತ್ತೆ ಗಿತ್ಯ ಡಾಕ್ಟರ್ ಹೇಳ್ತಾರ ಅವ್ರು, ಹೆಚ್ಚು ಹೆಚ್ಚು ನೀರು ಕುಡ್ರಿ, ಬಾಳ್ ತಿನ್ಬೇಡ್ರಿ, ಬಾಳ್ ಅಂದ್ರೆ ಮಾಂಸಾಹಾರ, ಬಾಳ್ ತಿನ್ಬೇಡಿ, ಹಾಲಿನ ಪದಾರ್ಥ ಜಾಸ್ತಿ ಸೇವಿಸಬೇಡ್ರಿ, ಸದಾ ನೀರು ಕುಡ್ರಿ ಅಂತ ಹೇಳ್ತಾರ. ಅವೆಲ್ಲ ನಮ್ಮ ಕೈಲಿ ಮಾಡಕ್ಕಾಗೋದಿಲ್ಲಮ್ಮ ಅಂತ ತಿಳ್ಕೊಂಡು ಏನಪ್ಪಂದ್ರ ಇಲ್ಲಿ ಮತ್ತೆ ಉದಾಸೀನದಿಂದ ಮೂಲೆ ಮನೆ ಮುದ್ದೇಗೌಡ ಹೇಳ್ತಾನ. ಹೀಗೆ ಅದೆಲ್ಲ ಪತ್ತೆ ಯಾರು ಮಾಡೋಕ್ಕಾಗುತ್ತೆ? ಬಾಳು ತಿನ್ಬೇಡಿ, ಹಾಲಿನ ಪದಾರ್ಥಗಳನ್ನು ಜಾಸ್ತಿ ಸೇವಿಸಬೇಡಿ, ಸದಾ ನೀರು ಕುಡ್ರಿ ಅಂತಾರೆ, ಅದೆಲ್ಲ ಆಗೋ ಮಾತಲ್ಲ ಬಿಡಿ ಎಂದು ತಲೆ ಕೊಡವಿದ್ರು. ತಲೆ ಕೊಡವಿದ್ರು ಅಂದ್ರ ಅದೆಲ್ಲ ಆಗೋದಿಲ್ಲ ಬಿಡ್ರಿ ಅಂತ ತಿಳ್ಕೊಂಡು ಏನಪ್ಪ ಅಂದ್ರ ತಿರಸ್ಕಾರದಿಂದ ಅಲ್ಲಿ ಈ ಮೂಲೆ ಮನೆ ಮುದ್ದೇಗೌಡ ಹೇಳ್ತಾನ. ಹಿಂತಿರುಗಿ ಬಂದ ಕೀರ್ತಿಗೆ ಹೇಳಿದೆ. ಎರಡು ವಿಷಯಗಳನ್ನ ಇಬ್ಬರ ಕಡೆಯಿಂದ ಮಾಹಿತಿ ಪಡೆದುಕೊಂಡಿರ್ತಕ್ಕಂಥ ಶ್ರೀಮತಿ ನೇಮಿಚಂದ್ರ ಅವರು ತಮ್ಮ ಮನೆಯಲ್ಲಿ ಕಿಡ್ನಿ ಸ್ಟೋನ್ ದಿಂದ ಬಳಲ್ತಕ್ಕಂಥ ತಮ್ಮ ಪತಿ ಕೀರ್ತಿಗೆ ಬಂದು ಹೇಳ್ತಾರೆ ಇಲ್ಲಿ, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಈಗ ಈ ನೋವಿನಿಂದ ಪಾರಾಗಬೇಕಪ್ಪ ಅಂತಂದ್ರೆ ಎರಡು ಆಯ್ಕೆಗಳಿವೆ. ಏನೂ ಮಾಡದೆ ಮುದ್ದೇಗೌಡರ ತರಹ ಎರಡೆರಡು ವರ್ಷಕ್ಕೆ ಆಪರೇಷನ್ ಮಾಡಿಸಿಕೊಳ್ಳೋದು ಒಂದು ಆಯ್ಕೆ. ಇನ್ನೊಂದು ಆಯ್ಕೆ ಕಮಲಮ್ಮ ಮೇಡಮ್ ತರಹ ಇನ್ನು ಮೇಲೆ ಹೆಚ್ಚಾಗಿ ನೀರು ಕುಡಿಯೋದು, ಮೊಳದ ಪಂಜಾಬಿ ಲೋಟದಲ್ಲಿ ಹಾಲು ಕುಡಿಯೋದು ಕಡಿಮೆ ಮಾಡೋದು. 8 ಮಿಲಿಮೀಟರ್ ಕಲ್ಲು ಈಗ ಕರಗೋದು ಕಷ್ಟ, ಆದರೆ ಇದೇ ಮೊದಲು ಮತ್ತು ಇದೇ ಕೊನೆಯ ಆಪರೇಷನ್ ಆಗಬೇಕು. ಈಗಿಂದೀಗಲೇ ನೀರು ಕುಡಿಯೋಕ್ಕೆ ಶುರು ಮಾಡೋಣ, ಎಳೆನೀರು ತರ್ತೀನಿ ಎಂದು ಹೊರಟೆ. ಇಲ್ಲಿ ಪತಿಯಾಗಿರ್ತಕ್ಕಂಥ ಕೀರ್ತಿಗೆ ಶ್ರೀಮತಿ ನೇಮಿಚಂದ್ರ ಅವರು ಏನ್ ಹೇಳ್ತಾರಲ್ಲಿ, ನೋಡು, ನಿನ್ನ ಹತ್ತಿರ ಎರಡು ಆಯ್ಕೆಗಳಿವೆ. ಮೂಲೆ ಮನೆ ಮುದ್ದೆಗೌಡನ ತರ 2 ವರ್ಷಕ್ಕೊಮ್ಮೆ ಅಥವಾ 3 ವರ್ಷಕ್ಕೊಮ್ಮೆ ಆಪರೇಷನ್ ಮಾಡ್ಕೊಳ್ಳೋ ಗಟ್ಟಿರು ಒಂದು, ಇಲ್ಲ ವೈದ್ಯರು ಹೇಳಿದಂತೆ ಹೆಚ್ಚು ಹೆಚ್ಚು ನೀರು ಕುಡಿದು ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದು, ಮೊಳ ಉದ್ದ ಪಂಜಾಬಿ ಲೋಟದಲ್ಲಿ ನೀರು ಕುಡಿ ಏನು ಹಾಲು ಕುಡಿಯತಕ್ಕಂತಹ ಈ ಕೀರ್ತಿಗೆ ಇನ್ನು ಮುಂದೆ ಆ ರೀತಿ ಮಾಡಕ್ ಹೋಗಬೇಡ, ಹೆಚ್ಚು ಹೆಚ್ಚು ನೀರು ಕುಡಿಬೇಕು, ಮೊಳ ಉದ್ದ ಪಂಜಾಬಿ ಲೋಟದಲ್ಲಿ ನೀರು ಕುಡಿಯೋದನ್ನ ಏನು ಹಾಲು ಕುಡಿಯೋದನ್ನ ಕಡಿಮೆ ಮಾಡು. ಹಾಗಾಗಿ ಕಮಲಮ್ಮ ಮೇಡಮ್ ತರ ಆಪರೇಷನ್ ಮಾಡಿಸಿಕೊಳ್ಳಾರದೆ ಇರ್ತೀಯೋ ಅಥವಾ ಮುದ್ದೆಗೌಡನ ತರ 2 ವರ್ಷಕ್ಕೊಮ್ಮೆ ಆಪರೇಷನ್ಗೆ ರೆಡಿ ಆಗಿರ್ತೀಯೋ ಆಯ್ಕೆ ನಿನ್ನ ಹತ್ರ ಬಿಟ್ಟೈತಿ. ಆದ್ರೆ ಇದ ಮೊದಲು ಮತ್ತು ಇದ ಕೊನೆಯ ಆಪರೇಷನ್ ಆಗ್ಬೇಕು ನೋಡು ಅಂತ ತಿಳ್ಕೊಂಡು ಡಾಕ್ಟರ್ ಏನಪ್ಪ ಇಲ್ಲಿ ಶ್ರೀಮತಿ ನೇಮಿಚಂದ್ರ ಅವರು ಆ ಕೀರ್ತಿಗೆ ಹೇಳಿ ಏನಪ್ಪ, ನಾನು ಎಳ್ನೀರು ತಗೊಂಡ್ಬರ್ತೀನಿ, ಇವತ್ತಿಂದಲೇ ನೀನು ನೀರು ಕುಡಿಯೋಕೆ ಶುರು ಮಾಡು, ಈಗಿಂದೀಗಲೇ, ನಾಳೆ ಅನ್ನೋದು ಬೇಡ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಎಳ್ನೀರು ತರ್ತೀನಿ ಅಂತ ಹೇಳಿ ಹೊರಟೆ. ಅದೆಲ್ಲ ಆಮೇಲೆ ಆರಂಭಿಸೋಣ, ಈಗ ಕುಡಿದ ತಕ್ಷಣ ಕಲ್ಲೇನು ಕರಗೋಲ್ಲ, ಬೇಸರದಿಂದ ಕೀರ್ತಿ ಹೇಳಿದ್ರು. ಏ, ಅದೇನು ಬಿಡ, ನಾಳೆಯಿಂದ ಕುಡಿಯೋಣ ಬಿಡ, ಅದೇನು ಈ ಸದ್ದ ಕುಡಿದ ಸದ್ದ ಕಲ್ಲು ಹೋಗ್ಬಿಡ್ತೈತನ ಅದೇನು ಅಂತ ಉದಾಸೀನದಿಂದ ಇಲ್ಲಿ ಕೀರ್ತಿ ಶ್ರೀಮತಿ ನೇಮಿಚಂದ್ರ ಅವರು ಏನ್ ಹೇಳಿದ್ರಲ್ಲಿ, ಬೇಸರ ಆಗಿತ್ತು, ಬಹಳಷ್ಟು ನೋವು ತಡ್ಕೊಂಡಿದ್ರು. ಇವತ್ತಿಂದಲೇ ನೀರು ಕುಡಿಯೋಕೆ ಪ್ರಾರಂಭಿಸುವಂತ ಲೇಖಕ ಹೇಳಿದಾಗ, ಇವತ್ತೊಂದಿನ ನೀರು ಕುಡಿದ್ರೆ ಅದೇನು ಹೋಗ್ಬಿಡ್ತೈತೆ ಕಲ್ಲು ಅಂತ ತಿಳ್ಕೊಂಡು ಏನಪ್ಪ ಬೇಸರದಿಂದ ಹೇಳಿದ್ರು. ಹೀಗೆ ಅದೆಲ್ಲ ಆಮೇಲೆ ಆರಂಭಿಸೋಣ, ಈಗ ಕುಡಿದ ತಕ್ಷಣ ಕಲ್ಲೇನು ಕರಗೋದಿಲ್ಲ, ಬೇಸರದಿಂದ ಕೀರ್ತಿ ಹೇಳಿದರು. ಕರಗದೇ ಇರಬಹುದು, ಈಗಿನಿಂದಲೇ ಅಭ್ಯಾಸ ಮಾಡಿಕೊ, ಗದರಿದೆ. ಇಲ್ಲಿ ಹೌದು, ಇವತ್ತೇ ಕರಗದೇ ಇರಬಹುದು, ಆದರೆ ನೀರು ಕುಡಿಯುವ ಅಭ್ಯಾಸವನ್ನು ಇವತ್ತಿನಿಂದಲೇ ಪ್ರಾರಂಭ ಮಾಡು ಅಂತ ತಿಳ್ಕೊಂಡು ಸ್ವಲ್ಪ ಜೋರಾದ ದನಿಯಲ್ಲಿ ಶ್ರೀಮತಿ ನೇಮಿಚಂದ್ರ ಅವರು ಇಲ್ಲಿ ಕೀರ್ತಿಗೆ ಬೈದರು ಅಥವಾ ಗದರಿದ್ರು. ಕೊಳದಪ್ಪಲೆ ನೀರು ತಂದು ಇಟ್ಟೆ. ಕೊಳದಪ್ಪಲೆ ಅಂದ್ರೆ ದೊಡ್ಡ ಒಂದು ಜಗ್ಗನಾಗ ಏನಪ್ಪ ಅಂದ್ರ ನೀರು ತಗೊಂಡ್ಬಂದು ಏನಪ್ಪ ಅಂದ್ರೆ ಅಲ್ಲಿ ಇಟ್ರು. ಎಳೆನೀರು ಬಾರ್ಲಿ ವಾಟರ್ ಸುರಿದೆ. ಆ ಜಗ್ಗದೊಳಗ ಎಳನೀರು ಮತ್ತು ಬಾರ್ಲಿ ವಾಟರ್ ಅನ್ನ ಸುರಿದು 2 ದಿನ ನೀರು ಕುಡಿದು ಕುಡಿದು ನೀರಿನಲ್ಲಿ ಕೀರ್ತಿ ತೇಲಿ ಮುಳುಗಿದ್ದರು. 2 ದಿನ ಬಿಟ್ಟು ಬರ್ರಿ ಅಂತ ಹೇಳಿದ್ರು ಡಾಕ್ಟರ್ ಅವರಿಗೆ. ಆಪರೇಷನ್ ದಿನಾಂಕ ನಿಗದಿಯಾಗಿತ್ತು. ಹಾಗಾಗಿ 2 ದಿನದಲ್ಲಿ ಇವತ್ತಿಂದ ನೀ ನೀರು ಕುಡಿಯೋಕೆ ಪ್ರಾರಂಭಿಸು ಅಂತ ಹೇಳಿ ಎಳ್ನೀರು ತಗೊಂಡ್ಬಂದ್ರು. ಬಾರ್ಲಿ ನೀರನ್ನ ಕೊಳದಪ್ಪಲೆಯಲ್ಲಿ ಸೇರಿಸಿ 2 ದಿನದಲ್ಲಿ ಕೀರ್ತಿ ನೀರು ಕುಡಿದು ಕುಡಿದು ನೀರಿನಲ್ಲಿ ತೇಲಿ ಮುಳುಗಿದ್ದರು. ಆಪರೇಷನ್ ದಿನ ಬಂತು. ಆಪರೇಷನ್ ಆಯ್ತು. 2 ದಿನ ಆದ್ಮೇಲೆ ಆಪರೇಷನ್ ಮಾಡಿಸ್ಬೇಕು ಅಂತ ತಿಳ್ಕೊಂಡು ಏನಪ್ಪ ಅಂತ ಕರ್ಕೊಂಡು ಹೋದ್ರು. ಆಸ್ಪತ್ರೆಗೆ ಅಡ್ಮಿಟ್ ಆದದ್ದಾಯ್ತು. ಹೋಗಿ ಅಡ್ಮಿಟ್ ಆದ್ರು ಆಪರೇಷನ್ಗೆ, ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಆ ಆಸ್ಪತ್ರೆಯಲ್ಲಿ. ಇನ್ನೇನು ಆಪರೇಷನ್ ಥಿಯೇಟರ್ಗೆ ಕರೆದೊಯ್ಯಬೇಕು, ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ತಿಳಿಯಲು ಸೋನೋಗ್ರಫಿ ರೂಮ್ಗೆ ಒಯ್ದರು. ಇಲ್ಲಿ ವೈದ್ಯರು ಸ್ವಲ್ಪ ಪರೀಕ್ಷೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಮೊನ್ನೆ ಯಾವ ಸ್ಥಳದಲ್ಲಿ ಕಲ್ಲಿತ್ತೋ ಆ ಸ್ಥಳದಲ್ಲಿ ಕಲ್ಲು ಇದೆಯೋ ಅಥವಾ ಬೇರೆ ಸ್ಥಳದಲ್ಲಿ ಏನಾದರೂ ಸರಿದಿದೆಯೋ, ಇವರು ಆಪರೇಷನ್ ಮಾಡ್ತಕ್ಕಂಥ ಸ್ಥಳ ಬದಲಾವಣೆ ಏನಾದರೂ ಆಗೈತೆ ನೋಡ್ಬೇಕಾದ್ರೆ ಕಲ್ಲು ಅಂತ ತಿಳ್ಕೊಂಡು ಆ ಕಿಡ್ನಿಯಲ್ಲಿರ್ತಕ್ಕಂಥ ಸ್ಟೋನ್ ಬೇರೆ ಕಡೆ ಏನಾದರೂ ಚಲಿಸಿದೆಯೇ ಅನ್ನೋದನ್ನು ಚೆಕ್ ಮಾಡೋದಕ್ಕಾಗಿ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗೋದಕ್ಕಿಂತ ಮುಂಚೆ ಮೊದಲು ಸೋನೋಗ್ರಫಿ ರೂಮ್ಗೆ ಕರ್ಕೊಂಡು ಹೋದ್ರು. ಅಂದ್ರೆ ಸ್ಕ್ಯಾನ್ ಮಾಡೋದಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾರ. ಆ ಸೋನೋಗ್ರಫಿ ಮಾಡುವಾಗ ಏನಪ್ಪಾ ಅಂದ್ರೆ ಕಲ್ಲು ಮೊದಲಿದ್ದ ಸ್ಥಳದಲ್ಲೇ ಇದ್ದರೆ ಅಲ್ಲಿಗೆ ಆಪರೇಷನ್ ಮಾಡ್ತಾರ. ಅದು ಇಲ್ಲದೆ ಬೇರೆ ಕಡೆ ಏನಾದರೂ ಚಲಿಸುತ್ತಪ್ಪ, ಅಲ್ಲಿ ಆಪರೇಷನ್ ಮಾಡಿರೋದು ವೇಸ್ಟ್ ಆಗುತ್ತಾ ಅಂತ ತಿಳ್ಕೊಂಡು ಇಲ್ಲಿ ವೈದ್ಯರು ಆಪರೇಷನ್ ಥಿಯೇಟರ್ ರೂಮ್ಗೆ ಅಥವಾ ಕರೆದುಕೊಂಡು ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಮೊದಲು ಸೋನೋಗ್ರಫಿ ರೂಮ್ಗೆ ಈ ಕೀರ್ತಿಯನ್ನ ಕರೆದುಕೊಂಡು ಹೋಗ್ತಾರ.
ಹುಡುಕೇ ಹುಡುಕಿದರು ಎಲ್ಲಿ ಮೂತ್ರಪಿಂಡದ ಕಲ್ಲು? ಸೋನೋಗ್ರಫಿ ಮಾಡಿ ಹುಡುಕ್ಯಾಡೆ ಹುಡುಕಾಡ್ತಾರ, ಅಲ್ಲಿ ಕಲ್ಲೇ ಇರಲಿಲ್ಲ. ಎಲ್ಲಿ ಅದು ಮೂತ್ರಪಿಂಡದಲ್ಲಿ ಇರ್ತಕ್ಕಂಥ ಕಲ್ಲು ಕಾಣಲಿಲ್ಲ. 2 ದಿನದಲ್ಲಿ ಮುಗಿದು ಸುರಿದ ಕುಡಿದ ನೀರಿನಲ್ಲೆಲ್ಲೋ ಕರಗಿ ಹೋಗಿತ್ತು. 2 ದಿನ ಅತಿ ಹೆಚ್ಚು ನೀರು ಕುಡಿದಿದ್ರು ಅವರು. ಕೊಳದಪ್ಪಲೆಯಲ್ಲಿ ಎಳ್ನೀರು ಮತ್ತು ಬಾರ್ಲಿ ನೀರನ್ನು ಸೇರಿಸಿ ಹೆಚ್ಚು ಹೆಚ್ಚು ನೀರು ಕುಡಿದಿದ್ದರಿಂದ ಆ ನೀರಿನಲ್ಲೆಲ್ಲೋ ಕರಗಿ ಏನಪ್ಪ ಅಂದ್ರೆ ಕಲ್ಲು ಹೋಗಿತ್ತು. ಅಂದಿನಿಂದ ನೀರಿನ ಮಹಿಮೆ, ನನ್ನ ಸಲಹೆ ಮಹಿಮೆ ಅರಿತ ಪತಿ ನೀರು ಕುಡಿದು ಕುಡಿದು ಇಲ್ಲಿಯವರೆಗೂ ಮತ್ತೆ ಹೊಟ್ಟೆ ನೋವು ಎಂದಿಲ್ಲ. ಆ ನೀರಿನ ಮಹಿಮೆ ಮತ್ತು ಈ ಲೇಖಿಕೆ ಅಥವಾ ತನ್ನ ಪತ್ನಿಯ ಮಹಿಮೆ ಸಲಹೆಯನ್ನ ಅರಿತುಕೊಂಡಿರ್ತಕ್ಕಂಥ ಪತಿ ಕೀರ್ತಿ ಅವತ್ತಿನಿಂದ ನೀರಿನ ಮಹತ್ವ ಮತ್ತು ತನ್ನ ಹೆಂಡತಿಯ ಸಲಹೆಯನ್ನ ಎರಡನ್ನೂ ಏನಪ್ಪಾ ಅಂದ್ರೆ ಈತ ಪಾಲಿಸ್ತಾ ಪಾಲಿಸ್ತಾ ಇವತ್ತಿಗೂ ಕೂಡ ಏನಪ್ಪಾ ಅಂತಂದ್ರ ಮತ್ತೆ ಆತನಿಗೆ ಈ ಕಿಡ್ನಿ ಸ್ಟೋನ್ ಅಂತಕ್ಕಂಥದ್ದು ಎಂದೂ ಏನಪ್ಪಾ ಅಂದ್ರೆ ಆಗಿಲ್ಲ. ಹೀಗಾಗಿ ಮತ್ತೆ ಅವತ್ತಿನಿಂದ ಇವತ್ತಿನವರೆಗೂ ಆತನಿಗೆ ಎಂದೂ ಹೊಟ್ಟೆ ನೋವು ಅಂತ ತಿಳ್ಕೊಂಡು ಏನಪ್ಪಾ ಒಂದಿನನೂ ಅಂದಿಲ್ಲ. ಹಾಗಾಗಿ ಲೇಖಕಿ ಇಲ್ಲಿ ಆಯ್ಕೆ ಇದೆ ನಮ್ಮ ಕೈಯಲ್ಲಿದೆ ಅಂತ ಹೇಳ್ತಾರ. ಹಾಗಾಗಿ ಒಂದ್ ವೇಳೆ ಮೂಲೆ ಮನೆ ಮುದ್ದೆಗೌಡಂತರ ಏನಾದರೂ ಇವರು ನೀರು ಕುಡಿಯದೆ ಹೋಗಿದ್ರೆ ಅಲ್ಲಿ 2 ವರ್ಷಕ್ಕೊಮ್ಮೆ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಸಿದ್ಧನಾಗಿರ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಆಯ್ಕೆ ಮಾಡಿಕೊಳ್ಳುವಾಗ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ನಮ್ಮ ಬದುಕನ್ನು ಬದಲಿಸುತ್ತವೆ ಅನ್ನೋದಕ್ಕೆ ಇಲ್ಲಿ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತಾರ. ಮತ್ತೆ ಮುಂದುವರೆದ ಭಾಗವನ್ನ ಮುಂದಿನ ತರಗತಿಯಲ್ಲಿ ಅಭ್ಯಾಸವನ್ನು ಮಾಡೋಣ.